ಅದು ಜವಾಬ್ದಾರಿ ನೀವಾಗ್ತಿರ್ದಾರು. ನಾನು ಕಂಟೆಂಟ್ ಮಾಡೋದು ಸತ್ಯ, ಅದು ಸುಳ್ಳಲ್ಲಿದು.
ಅಣ್ಣ
ಹಬ್ಬದಲ್ಲಿ ನನ್ನ ಹಬ್ಬ ಆಗಲಿ ಹಬ್ಬ ಆಗಲಿ ಸರ್, ಹಬ್ಬ ಅಂದ್ಮೇಲೆ ಎಲ್ಲ ಇರ್ತೀವಿ ನಾವು. ಆದ್ರೂ ಸಹ ನಮ್ಮ ಗಮನ ಗೊತ್ತಿಲ್ಲಂಗೆ ನೀವು ಪೂಜೆ ಭಾಳ ತಪ್ಪಿದ.
ಹಿಂದೆ ಬಾ ಸರ್.
ಇವ್ನು ಐದು ವರ್ಷ ಸರ್ is wanted list ಉದ್ದೇಶಪೂರ್ವ ಮಾಡ್ತಾ ಮಾಡ್ತಾನ. ಎಮ್ ಎಲ್ ಎ ಸಾಹೇಬ್ರು ನಮಗೆಲ್ಲ ಜಗಳ ಜಗಳ ಬಂದಿತ್ತ. ಇದು ಸತ್ಯ. ಇದು ಕೋರ್ಟ್ ಗಮನ ತರ್ತೀವಿ ನಾವು ತರ್ತೀವಿ ನಾವು ಇನ್ನೂ ಅದ್ರ ಮೇಲೆ ಎಲ್ಲ ಕಿಸೆ ಅನ್ನೋದು ಒಪ್ಕೊಂಡಣ. ಅದು ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಓಪನ್ ಮಾಡಕ್ಕೆ ರೆಡಿ ಮಾಡಿ ಎಲ್ಲ ಮಾಡಕ್ಕೆ ನಮ್ಮ ಪೂಜೆ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ ಪೂಜೆ ನಾವೆಲ್ಲ. ನೀವು ಉಮೇಶ್ ಶೆಟ್ಟಿನ ಮತ್ತೆ ಎಲ್ಲ ಇದೆ.
ಡಿಪಾರ್ಟ್ಮೆಂಟ್ಗೆ
ಹಾಂ, ಡಿಪಾ ಆಯ್ತು, ಡಿಪಾ ಬಸ್ ಬರೀ ಬಸ್ ಇದ್ದಾರ ಅದು ಬೇರೆ ಹೊಸ ಹೇಳ್ತಾರೆ.
ನೀವು ಕರೀರ, ನಾನೇ ಕರೀಲಿ.
ಉಮೇಶ್ ಶೆಟ್ಟಿ ಅಂತ ತಪ್ಪು ಮಾಡ್ತಾ ಸಾಹೇಬ್ ಗಮನ ತಪ್ಪ ತಪ್ಪು ಮಾಡ್ತಾ ಮಾಡ್ತಾ ಇದೀನಿ ನಾವು, ನೀನು ತಪ್ಪು ಭಾಳ ಮಾಡ್ತಾ ಇದೀನಿ.
ನೀವು ಹೇಳ್ತಾರ ಸಾಹೇಬ್ರು ಹೇಳ್ತಾರೆ, ಸಾಹೇಬ್ರು ಹೆಂಗ್ ಮಾಡ್ತೀರಿ?
ಇದು ಕೊನೆ ಇದು ಗುಡಿಯಲ್ಲಿ ಮಾಡಬೇಡ, ದೇವಸ್ಥಾನದಲ್ಲಿ ಈ ಸೈಜ್ ಮಾಡಬೇಡ ನೀನು, ಮಾಡಬೇಡ ದೇವಸ್ಥಾನದಲ್ಲಿ.
ಏನ್ ನಾವೇನ್ ಮಾಡ್ತಾರೋ ನಾನು ಸಾಹೇಬ್ರು ಹೆಂಗ್ ಹೇಳ್ತಾರ ಹಂಗ್ ಮಾಡ್ತೀವಿ.
ಇದು ಇಲ್ಲ ನೋವಾಗ್ತದೆ.
ಏ ಅಣ್ಣ, ಇಲ್ಲ ಬಿಡು, ಮಾತಾಡಿ.
ಮಾಡ್ತಾನ ಹನುಮಂತಪ್ಪ, ನಿನ್ನ ಪೂಜಾರ ಅಂದ್ರೆ ಲೆಕ್ಕಿದ್ದಲ್ಲ ಪೂಜಾರ ಅಂದ್ರೆ ನಿಮಗೆ
ನಮ್ಮಲ್ಲಿ ತಪ್ಪು ಒಂದ್ ಮಾತು ಹೇಳಿದ್ರೆ
ಹದಿನಾಲ್ಕು ವರ್ಷ ಎರಡು ಜಿಲ್ಲೆಗಳಲ್ಲಿ ಅರವತ್ತು ದೇವಸ್ಥಾನ ಮೇಂಟೈನ್ ಮಾಡ್ತಾ ಇದ್ದೇನೋ. ಏನೇ ಮಾಡಿ ಎಲ್ಲ ಹೊರ ಬರ್ತಾ ಎಲ್ಲ ಬರ್ತಾವಲ್ಲ, ಎಲ್ಲ ಹೊರ ಬರ್ತಾವಲ್ಲ. ವರ್ಷ ಹಬ್ಬದಲ್ಲಿ ನಾವು ಕೈ ಮುಗಿದು ಗೊತ್ತಾ, ನಕ್ಕಂತ ಹಬ್ಬ ಮಾಡಲ್ಲ ಮಾಡೋಣ. ಸಾವಿರ ಯಾರು ನೀನು
ಇಲ್ಲಿ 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 ಬಿಡೋಣ ಅಣ್ಣ, ಮಾತಾಡೋಣ ಬಿಡ.
ಜೊಲಿಟಂಗ ಸರಿ ನಮ್ಗೆ ಇವಾಗ ಜೊಲಿಟಂಗ ಇವಾಗ ಏನ್ ಮಿಸ್ಕಮ್ಯುನಿಕೇಶನ್ ಇಲ್ಲ, ಇಂಟೆನ್ಷನ್ ಉಮೇಶ್ ರೆಡ್ಡಿ ಹನುಮಂತಪ್ಪನೇ ಮಾಡ್ತಾರೆ ಎಲ್ಲದು ಮಾಡ್ತಲ್ಲ.
ಇಲ್ಲ ಬಿಡು, ಮಿಸ್ಕಮ್ಯುನಿಕೇಶನ್ ನೀನ್ ನನ್ಗೇನು ಹೇಳಿದ್ದು ನಾನು ಹೇಳ್ತೀನಿ.
ಅಲ್ಲ, ಇವಾಗ ಈ ಕಡೆ ದುರ್ಗಮ್ಮಡಿ ವಿಗ್ರಹ ಐತಲ್ಲ ಅಲ್ಲೇ.
ಬಯಟಕ್ಕೆ ಹೋಗ್ತಾರೆ ದಿನ ಸಾವಿರ ಮಂಗಳವಾರ ಬಯಟೆ ಬಿಡಿಸ್ಕೊಂಡು ನೋಡಿ ಮತ್ತೆ
ಇಲ್ಲಿ ಪೂಜೆ ಹಿಂಗೆ ಹಿಂಗ್ ಬಂದಿನಿ, ಬರ್ತೀನಿ ಬೇಗ ಬಾ.
ನೋವಾಗ್ತದೆ ಸರ್. ಅದು ಜವಾಬ್ದಾರಿ ನೀವಾಗ್ತಿರ್ದಾರು. ನಾನು ಕಂಟೆಂಟ್ ಮಾಡೋದು ಸತ್ಯ, ಅದು ಸುಳ್ಳಲ್ಲಿದು.
ಅಣ್ಣ
ಹಬ್ಬದಲ್ಲಿ ನನ್ನ ಹಬ್ಬ ಆಗಲಿ ಹಬ್ಬ ಆಗಲಿ ಸರ್, ಹಬ್ಬ ಅಂದ್ಮೇಲೆ ಎಲ್ಲ ಇರ್ತೀವಿ ನಾವು. ಆದ್ರೂ ಸಹ ನಮ್ಮ ಗಮನ ಗೊತ್ತಿಲ್ಲಂಗೆ ನೀವು ಪೂಜೆ ಭಾಳ ತಪ್ಪಿದ.
ಹಿಂದೆ ಬಾ ಸರ್.
ಇವ್ನು ಐದು ವರ್ಷ ಸರ್ is wanted list ಉದ್ದೇಶಪೂರ್ವ ಮಾಡ್ತಾ ಮಾಡ್ತಾನ. ಎಮ್ ಎಲ್ ಎ ಸಾಹೇಬ್ರು ನಮಗೆಲ್ಲ ಜಗಳ ಜಗಳ ಬಂದಿತ್ತ. ಇದು ಸತ್ಯ. ಇದು ಕೋರ್ಟ್ ಗಮನ ತರ್ತೀವಿ ನಾವು ತರ್ತೀವಿ ನಾವು ಇನ್ನೂ ಅದ್ರ ಮೇಲೆ ಎಲ್ಲ ಕಿಸೆ ಅನ್ನೋದು ಒಪ್ಕೊಂಡಣ. ಅದು ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಓಪನ್ ಮಾಡಕ್ಕೆ ರೆಡಿ ಮಾಡಿ ಎಲ್ಲ ಮಾಡಕ್ಕೆ ನಮ್ಮ ಪೂಜೆ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ ಪೂಜೆ ನಾವೆಲ್ಲ. ನೀವು ಉಮೇಶ್ ಶೆಟ್ಟಿನ ಮತ್ತೆ ಎಲ್ಲ ಇದೆ.
ಡಿಪಾರ್ಟ್ಮೆಂಟ್ಗೆ
ಹಾಂ, ಡಿಪಾ ಆಯ್ತು, ಡಿಪಾ ಬಸ್ ಬರೀ ಬಸ್ ಇದ್ದಾರ ಅದು ಬೇರೆ ಹೊಸ ಹೇಳ್ತಾರೆ.
ನೀವು ಕರೀರ, ನಾನೇ ಕರೀಲಿ.
ಉಮೇಶ್ ಶೆಟ್ಟಿ ಅಂತ ತಪ್ಪು ಮಾಡ್ತಾ ಸಾಹೇಬ್ ಗಮನ ತಪ್ಪ ತಪ್ಪು ಮಾಡ್ತಾ ಮಾಡ್ತಾ ಇದೀನಿ ನಾವು, ನೀನು ತಪ್ಪು ಭಾಳ ಮಾಡ್ತಾ ಇದೀನಿ.
ನೀವು ಹೇಳ್ತಾರ ಸಾಹೇಬ್ರು ಹೇಳ್ತಾರೆ, ಸಾಹೇಬ್ರು ಹೆಂಗ್ ಮಾಡ್ತೀರಿ?
ಇದು ಕೊನೆ ಇದು ಗುಡಿಯಲ್ಲಿ ಮಾಡಬೇಡ, ದೇವಸ್ಥಾನದಲ್ಲಿ ಈ ಸೈಜ್ ಮಾಡಬೇಡ ನೀನು, ಮಾಡಬೇಡ ದೇವಸ್ಥಾನದಲ್ಲಿ.
ಏನ್ ನಾವೇನ್ ಮಾಡ್ತಾರೋ ನಾನು ಸಾಹೇಬ್ರು ಹೆಂಗ್ ಹೇಳ್ತಾರ ಹಂಗ್ ಮಾಡ್ತೀವಿ.
ಇದು ಇಲ್ಲ ನೋವಾಗ್ತದೆ.
ಏ ಅಣ್ಣ, ಇಲ್ಲ ಬಿಡು, ಮಾತಾಡಿ. ಇವಾಗ ಏನ್ ಬೇಡ, ಆಮೇಲೆ
ಮಾಡ್ತಾನ ಹನುಮಂತಪ್ಪ, ನಿನ್ನ ಪೂಜಾರ ಅಂದ್ರೆ ಲೆಕ್ಕಿದ್ದಲ್ಲ ಪೂಜಾರ ಅಂದ್ರೆ ನಿಮಗೆ
ನಮ್ಮಲ್ಲಿ ತಪ್ಪು ಒಂದ್ ಮಾತು ಹೇಳಿದ್ರೆ
ಹದಿನಾಲ್ಕು ವರ್ಷ ಎರಡು ಜಿಲ್ಲೆಗಳಲ್ಲಿ ಅರವತ್ತು ದೇವಸ್ಥಾನ ಮೇಂಟೈನ್ ಮಾಡ್ತಾ ಇದ್ದೇನೋ. ಏನೇ ಮಾಡಿ ಎಲ್ಲ ಹೊರ ಬರ್ತಾ ಎಲ್ಲ ಬರ್ತಾವಲ್ಲ, ಎಲ್ಲ ಹೊರ ಬರ್ತಾವಲ್ಲ. ವರ್ಷ ಹಬ್ಬದಲ್ಲಿ ನಾವು ಕೈ ಮುಗಿದು ಗೊತ್ತಾ, ನಕ್ಕಂತ ಹಬ್ಬ ಮಾಡಲ್ಲ ಮಾಡೋಣ. ಸಾವಿರ ಯಾರು ನೀನು
ಇಲ್ಲಿ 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 ಬಿಡೋಣ ಅಣ್ಣ, ಮಾತಾಡೋಣ ಬಿಡ.
ಜೊಲಿಟಂಗ ಸರಿ ನಮ್ಗೆ ಇವಾಗ ಜೊಲಿಟಂಗ ಇವಾಗ ಏನ್ ಮಿಸ್ಕಮ್ಯುನಿಕೇಶನ್ ಇಲ್ಲ, ಇಂಟೆನ್ಷನ್ ಉಮೇಶ್ ರೆಡ್ಡಿ ಹನುಮಂತಪ್ಪನೇ ಮಾಡ್ತಾರೆ ಎಲ್ಲದು ಮಾಡ್ತಲ್ಲ.
ಇಲ್ಲ ಬಿಡು, ಮಿಸ್ಕಮ್ಯುನಿಕೇಶನ್ ನೀನ್ ನನ್ಗೇನು ಹೇಳಿದ್ದು ನಾನು ಹೇಳ್ತೀನಿ.
ಅಲ್ಲ, ಇವಾಗ ಈ ಕಡೆ
ಬಯಟಕ್ಕೆ ಹೋಗ್ತಾರೆ ದಿನ ಸಾವಿರ.